ಕೈತಪ್ಪಿರುವ ಶಾಸಕರನ್ನ ವಾಪಸ್ ಕರೆತರೋಕೆ ಹೊರಟಿದ್ದಾರೆ ಸೇನಾಪತಿ ಡಿ ಕೆ ಶಿವಕುಮಾರ್. ಅದು ಎಲ್ಲಿ ಗೊತ್ತಾ? ಮುಂಬೈಗೆ. ಹೌದು, ಕಾಂಗ್ರೆಸ್ನ ಕೆಲವು ಶಾಸಕರು ಬಿಜೆಪಿ ಪಾಳಯಕ್ಕೆ ಹಾರುವ ಉದ್ದೇಶದಿಂದ ಮುಂಬೈಗೆ ಹಾರಿರುವ ಬೆನ್ನಲ್ಲೇ ಅವ್ರನ್ನ ವಾಪಸ್ ಕರೆತರೋಕೆ ಕರ್ನಾಟಕ ಕಾಂಗ್ರೆಸ್ ಸೇನಾಪತಿ ಡಿ ಕೆ ಶಿವಕುಮಾರ್ ಮುಂಬೈಗೆ ಹೋಗಿದ್ದಾರೆ. ಕೆಸಿ ವೇಣುಗೋಪಾಲ್ ಹಾಗೆ ಇತರ ನಾಯಕರ ಜೊತೆ ಇವತ್ತು ಮಾತುಕತೆ ನಡೆಸಿದ ಮೇಲೆ ಡಿ ಕೆ ಶಿವಕುಮಾರ್ ಅವರು ಮುಂಬೈಗೆ ಹೋಗಿದ್ದು, ಅಲ್ಲಿ ಬೀಡು ಬಿಟ್ಟಿರುವ ಕಾಂಗ್ರೆಸ್ನ ಶಾಸಕರನ್ನ ವಾಪಸ್ ಕರೆತರೋಕೆ ಪ್ರಯತ್ನ ನಡೆಸಲಿದ್ದಾರೆ. ಅಂತಾರಾಷ್ಟ್ರೀಯ ಸಮಾವೇಶವೊಂದರಲ್ಲಿ ಭಾಗವಹಿಸುವ ನೆಪ ಹೇಳಿ ಅವರು ಔರಂಗಾಬಾದ್ಗೆ ಹೋಗಿದ್ದಾರೆ. ಆದ್ರೆ ಅಲ್ಲಿಂದ ಅವರು ಮುಂಬೈಗೆ ಹೋಗಿದ್ದಾರೆ. ಅವರು ಅಲ್ಲಿ ಕಾಂಗ್ರೆಸ್ನ ಶಾಸಕರನ್ನ ಸಂಪರ್ಕ ಮಾಡುವ ಪ್ರಯತ್ನ ಮಾಡಲಿದ್ದಾರೆ. ರಮೇಶ್ ಜಾರಕಿಹೊಳಿ, ಉಮೇಶ್ ಯಾದವ್, ಶ್ರೀಮಂತ ಪಾಟೀಲ್ ಸೇರಿ ಇನ್ನೂ ಹಲವು ಕಾಂಗ್ರೆಸ್ನ ಶಾಸಕರು ಮುಂಬೈನಲ್ಲಿ ಹೋಟೆಲ್ ಒಂದರಲ್ಲಿ ತಂಗಿದ್ದಾರೆ ಅಂತ ಹೇಳಲಾಗಿದೆ. ಬಿಕ್ಕಟ್ಟಿನ ಪರಿಸ್ಥಿತಿಯನ್ನ ನಿಭಾಯಿಸೋದ್ರಲ್ಲಿ ಡಿ ಕೆ ಶಿವಕುಮಾರ್ ಅವರು ಪರಿಣಿತರು ಅಂತ ಹೇಳಲಾಗುತ್ತೆ. ಹಾಗಾಗಿ ರಾಜ್ಯ ಕಾಂಗ್ರೆಸ್ ಮತ್ತು ಹೈಕಮಾಂಡ್ ಅವರಿಗೆ ಈ ಮಹತ್ವದ ಜವಾಬ್ದಾರಿಯನ್ನ ಕೊಟ್ಟಿದೆ. ಬಿಜೆಪಿಯ ಎಲ್ಲಾ ಶಾಸಕರು ಗುರುಗ್ರಾಮದ ರೆಸಾರ್ಟ್ ಒಂದರಲ್ಲಿ ವಾಸ್ತವ್ಯ ಹೂಡಿದ್ದು, ಅವ್ರನ್ನ ಕಾಂಗ್ರೆಸ್ ಜೆಡಿಎಸ್ನ ಶಾಸಕರು ಸಂಪರ್ಕ ಮಾಡದಂತೆ ರಾಜ್ಯ ಬಿಜೆಪಿ ಎಚ್ಚರಿಕೆ ವಹಿಸಿದೆ. ಕರ್ನಾಟಕ ರಾಜಕೀಯವು ಪಲ್ಲಟದ ಅಂಚಿಗೆ ತಲುಪಿದೆ ಅಂತ ಗೋಚರವಾಗ್ತಿದ್ದು, ಸಂಜೆಗೆ ಚಿತ್ರಣ ಸ್ಪಷ್ಟವಾಗಿ ಸಿಗತ್ತೆ. ಡಿ ಕೆ ಶಿವಕುಮಾರ್ ಅವರು ಈಗ ಮುಂಬೈಗೆ ಹೋಗಿರೋದ್ರಿಂದ ಅಲ್ಲಿರೋ ಶಾಸಕರು ಡಿ ಕೆ ಶಿವಕುಮಾರ್ ಮಾತ್ ಕೇಳಿ ವಾಪಸ್ ಬರ್ತಾರಾ? ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ನ ಶಾಸಕರನ್ನ ಮನವೊಲಿಸುವಲ್ಲಿ ಸಫಲರಾಗ್ತಾರಾ? ಪ್ರತಿಯೊಂದು ಕುತೂಹಲ.